ನಮಸ್ಕಾರ ಬಾಸ್ ಅಂತ ನಿಮ್ಮ ಹೆಸರು? ಜಗದೀಶ್ ಜಗದೀಶ್ ಅಣ್ಣಗೆ ಅಂತ ಗೊತ್ತಿಲ್ಲ. ಸೊ
ಮುತ್ತೋಡಿ ಅಂದ್ಬಿಟ್ಟು ಅರವತ್ತೊಂದು ಕಿಲೋಮೀಟರ್ ಇದೆ.
ಬೇಡ ಬಾ ಜಾಗ. ಹಾಯ್ ಹಲೋ ನಮಸ್ತೆ, welcome to Namaskaara Boss YouTube channel. So ಇವತ್ತು ನಾವು ನಮ್ ಗ್ಯಾಂಗ್ ಎಲ್ಲ ಹೊರಟಿರೋದು ಚಿಕ್ಕಮಂಗ್ಳೂರ್ಗೆ. ಸೊ ಯಾರ್ಯಾರು ಹೊರಟಿದ್ದೀವಿ ನೋಡೋಣ. So Ranganath,
experience ಯಾವ ಥರ ಇದೆ ಅಂತ ಗೊತ್ತಿಲ್ಲ.
hi ಗಾಯ್ಸ್, ಬನ್ನಿ ಚಿಕ್ಕಮಗಳೂರಿಗೆ ಹೋಗ್ಬರೋಣ, ಖುಷಿಯಾಗಿ ಹೋಗ್ಬರೋಣ.
ಜಗದೀಶ್, so Srikanth.
ಹಾಯ್, ಹೇಗಿದ್ರೆ ಎಲ್ಲ? Hi friends.
So ಮುಂದೆ ಆಟೋ ಫ್ರೆಂಡ್ಸ್ ಅಲ್ಲಿ ಶಶಿಕುಮಾರ್, ಹಂಗೆ ಆಟೋ ಡ್ರೈವರು.
ಹಲೋ ಬಿಡೋಣ ಹಂಗೆ.
ನಮಸ್ಕಾರ ಬಾಸ್ ಅಂತಾರೆ ನಿಮ್ಮ ಹೆಸರು? ಜಗದೀಶ್. ಆಟೋ ಡ್ರೈವರ್ ಜಗದೀಶ್ ಅಣ್ಣಗೆ. ಹಂಗು ಹಿಂಗು ಮಾರ್ಕೆಟ್ ಫ್ಲೈಓವರ್ ಹತ್ತಿದೀವಿ ಈಗ.
ಚಿಕ್ಕಮಗಳೂರಿಗೆ ಹೋಗ್ತಾ ಹಾ ಹೋಗ್ತಿದ್ದೀವಿ.
So towards market Majestic Majestic bus stop.
Majestic bus stop.
So ಇನ್ನ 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 ಫ್ರೆಂಡ್ಸ್ಗಳು ಆ್ಯಡ್ ಆಗ್ಬೇಕು, ಈಗ ಆ್ಯಡ್ ಆಗ್ತಾರೆ, ನೆಕ್ಸ್ಟ್ ಕಂಟಿನ್ಯೂ ಮಾಡೋಣ ಅದನ್ನ.
ಮಳೆ ಬರ್ತಾ ಇತ್ತು ಇಷ್ಟೊತ್ತು. ಹಾ,
ಸೊ ಹಂಗು ಹಿಂಗು ಮೆಜೆಸ್ಟಿಕ್ ಬಂದು ತಲುಪಿದೀವಿ.
ಮೆಜೆಸ್ಟಿಕ್ ಮೆಟ್ರೋ ಸ್ಟೇಷನ್ ಇದು, ನಾಡಪ್ರಭು ಕೆಂಪೇಗೌಡ ಮೆಟ್ರೋ ನಿಲ್ದಾಣ.
ಎಲ್ಲರೂ ಟ್ರಿಪ್ ಸ್ಟಾರ್ಟ್ ಮಾಡಿ. ಸೊ ಟಿ ಟಿನ K S R T C ಇಳಿದು.
ಟೈಮ್ ನೋಡಿ, ಹನ್ನೊಂದು ಕಾಲು ಇವಾಗ, ಹನ್ನೊಂದು ಹದಿನೇಳು.
ಸೊ ಟೈಮ್ ಬಂದ್ಬಿಟ್ಟು ಹನ್ನೊಂದು ಹದಿನೇಳು.
ನಮ್ಮ ರಂಗಾರ ಮನೆ ಹತ್ರ ಬಂದಿದ್ವಿ.
ಸೊ ಇವನ್ನೆಲ್ಲ ಪರಿಚಯ ಮಾಡ್ಕೊಳ್ಳಿಲ್ಲ. ಹಾಯ್ ಮಾಡಿ, hi hi hi
ಅಲ್ಲಿಂದಾನೇ ಹೇಳ್ಬೇಕು ತಾನೆ ನಾನು ಕರೆಕ್ಟಾಗಿ.
hi hi okay hi guys.
hello Guys, ಹೋಗ್ತಾ ಇದೀವಿ ಈಗ. ಈಗ ಕಲ್ಲೂರಿಗೆ ಬಂದಿದೀವಿ.
ಹೊರಟಿದೀವಿ, ಕಲ್ಲೂರಿಗೆ ಬಂದಿದ್ದೀವಿ. ಈಗ
ಅಲ್ಲಿಂದ ಈಗ ಗಾಡಿ ರೆಡಿ ಆಗಿದೆ.
ಪೂಜೆ ಮುಗಿಸ್ಕೊಂಡು
ಈಗ ಮನೆ ಹತ್ರ ಗಾಡಿ ಇದೆ. ಪೂಜೆ ಮುಗಿಸ್ಕೊಂಡು ಸೀದಾ ಪಲಾವ್ ತಿನ್ಕೊಂಡು ಲೈಟ್ ಆಗಿ ಹೋಗ್ತಾ ಇರೋದು. ಈಗ ಟೈಮ್ ಹನ್ನೆರಡುವರೆ ಆಗಿರ್ಬೋದು.
ಬೆಂಗಳೂರಿಂದ ಕೆ ಎಸ್ ಆರ್ ಟಿ ಸಿಗೆ ಬಂದು ಕೆ ಎಸ್ ಆರ್ ಟಿ ಸಿಲಿ ಯಡೂರು ಬಂದು
ಯಡಿಯೂರಲ್ಲಿ ಬಂದು ಯಡಿಯೂರು ಇಳ್ಕೊಂಡು ಅಲ್ಲಿಂದ ಒಂದು ಕಲ್ಲೂರಿಗೆ ಒಂದು ಪಿಕಪ್ ಗಾಡಿ ಬಂದಿತ್ತು ಟಿ ಟಿ. ಅಲ್ಲಿಂದ ಬಂದು ತಿರುಗಿ ಮತ್ತೆ ಇವಾಗ ಎಕ್ಸ್ಚೇಂಜ್ ಗಾಡಿ ಇನ್ನೊಂದು. ಈಗ ಒಂದು ಹನ್ನೆರಡು ಗಂಟೆ ಸುಮಾರು ಆಗಿರ್ಬೋದು. ಈಗ ಅಲ್ಲಿ ಅಲ್ಲಿಂದ ಹೋಗ್ತಾ ಇರೋದು ಗಾಯ್ಸ್. ನಿಮಗೆ ಬೆಳಗ್ಗೆ ನಾವು ಚಿಕ್ಕಮಗಳೂರು ಪ್ಲೇಸ್ ಯಾವ ಪ್ಲೇಸ್ಗೆ ಹೋಗಿರ್ತೀವಿ ಅಂದ್ಬಿಟ್ಟು ತೋರಿಸ್ತೀವಿ. Okay, bye.
ಜೈ.
ಹಾಯ್ ಫ್ರೆಂಡ್ಸ್, ನಾವು ಬಂದಿದ್ದೀವಿ ಈಗ.
ಕಳ್ಳು ಕಳ್ಳು ಆಗಲ್ವಾ? ಹಾಯ್ ಹಾಯ್ ಗಾಯ್ಸ್, ಫೈನಲಿ ಒಂದ್ ಪ್ಲೇಸ್ ರೀಚ್ ಆಗಿದ್ದೀವಿ. ಹಾಯ್. ಯಪ್ಪ ಯೋ ಬೇಕು ಬನ್ನಿ, ಹಂಡ್ರೆಡ್ ಪರ್ಸೆಂಟ್ ಬೇಕು. ಹಾಯ್.
ಹಾಯ್.
ಹಾಯ್. ಸೊ ಇದು ಗೆಟ್ ಕೆಮ್ಮಣ್ಣುಗುಡ್ಡಿ. ಸೊ ಇದು ಗೆಸ್ಟ್ ಹೌಸ್ ಇದೆ, ನೇಚರ್ ಚೆನ್ನಾಗಿದೆ,
ಲೊಕೇಶನ್ ಬಂದು ಸೂಪರ್ ಆಗಿದೆ.
ಲೊಕೇಶನ್ ಮಾತ್ರ ಈ ಟೈಮಲ್ಲಿ ಅಲ್ಟಿ ಅಲ್ಟಿ ಮಾತ್ರ.
ಯಾರಾದ್ರೂ ಮಾನ್ಸೂನ್ ರೈಡ್ ಹೋಗುವಂತವ್ರು ಈ ಟೈಮಲ್ಲಿ ವಿಸಿಟ್ ಮಾಡ್ರಿ, ಮಸ್ತ್ ಪ್ಲೇಸು ಕೆಮ್ಮಣ್ಣುಗುಂಡಿ.
ವೆದರು ಹೆವೆನ್ ಹೆವೆನ್ ಮಾತ್ರ. ಸೊ ಇದು ರೆಸಾರ್ಟು, ಇದು ಶಂಕರಣ್ಣ, hi Shankar.
Hi by one one by one
So group ನೋಡಿ, ಇಲ್ಲಿ ನೋಡಿ, ಇಲ್ಲಿ ಭೂಷಿತಾ, ಶಂಜು ಶಂಜು ಇನ್ನೊಂದ್ಸತಿ ಇಲ್ಲಿ ಶ್ರೀಕಾಂತ್, ನಮ್ಮ ನಿಮ್ಮೆಲ್ಲರ ಮೆಚ್ಚಿನ ಅಚ್ಚುಮೆಚ್ಚಿನ ಜಗದೀಶ್. ಇಲ್ಲಿ ನೋಡಿ ಫೋಟೋಗ್ರಾಫರ್ಸ್ ಆಗಿ ಇಬ್ರಿದ್ದಾರೆ ಇಲ್ಲಿ. ಶಶಿಕುಮಾರ್, ರಂಗಣ್ಣ, ಹಾಯ್. ಸಾಕು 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 ಸಾಕು. ವೆಂಕಟೇಶ್, ನಾನ್ ನಿಮ್ಮನೆ
ಮನೆ ಮಗ ಪ್ರತಾಪ್, ಅವ್ನ ಸ್ನೇಹಿತ ರಂಗನಾಥ್, ನಮ್ಮ ಅಣ್ಣ ಜಗದೀಶ್. ನಾವು ಕಬಡ್ಡಿ ಒಂದು ಹೆಣ್ಬೇಕು.
ಬಂದ್ರೆ ಮಾತ್ರ ಈ ಟೈಮಲ್ಲಿ ಹೆವೆನ್ ಮಾತ್ರ. ಒಂದೊಂದು ಮತ್ತೆ ಪ್ಲೇಸ್ ತುಂಬಾ ಡೆವಲಪ್ಮೆಂಟ್ ಮಾಡಿದ್ದಾರೆ. ನಾನು ಬಂದಿರೋದು ಫಸ್ಟ್ ಟೈಮು, ತುಂಬಾ ಪ್ಲೇಸ್ನ ಡೆವಲಪ್ಮೆಂಟ್ ಮಾಡಿದ್ದಾರೆ. ಇಲ್ಲಿ ಬಂದ್ರೆ ಒಂದು ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ್ದು ಸ್ಟ್ಯಾಚು ಇದೆ. ಸೊ ನಾನು ನಾನು ನೋಡಿಲ್ಲ, ಅದಕ್ಕೆ ನೋಡಕ್ ಹೋಗ್ತಾ ಇದ್ದೀನಿ. ಸೊ ಏನ್ ರಿನೋವೇಟ್ ಮಾಡಿದ್ದಾರೆ. ಸೊ ಗಿರಿಧಾಮ ಸಂಸ್ಥಾಪಕರು. ಸೊ ಏನ್ ಕೆಮ್ಮಣ್ಣುಗುಡಿ ಇದೆ, ಸೊ ಅದನ್ನ ಅದ್ರ ಸಂಸ್ಥಾಪಕರು ಇಲ್ಲೇ ಇದೆ ನಿಮ್ಗೆ. ಮೈಸೂರು ಮಹಾರಾಜರು ಮತ್ತು ಶ್ರೀ ರಾಜೇಂದ್ರ ಕೃಷ್ಣ ರಾಜೇಂದ್ರ ಗಿರಿಧಾಮದ ಸಂಸ್ಥಾಪಕರು ಇವರು.
ಸಂಸ್ಥಾಪಕ. ಆಮೇಲೆ ವಿಸಿಟ್ ಕೊಟ್ರೆ ನೀವು ಆರಾಮಾಗಿ ಇಬ್ರು ಆಟ ಆಡೋಂಥ ಪ್ಲೇಸಸ್ ಇದೆ, ಆರಾಮಾಗಿ.
ಜಾ ಸೇವೆ ಮಾಡ್ತಿದ್ಯಾ ನೀನು?
ಬೇಗ ಬೇಗ ಬೇಗ.
ಬಾನಲ್ಲಿ ನೀನು.
ಏಯ್ ಆರಾಮ ಪಾಸ್ ಆಗ್ಬಿಡ.
ಏ ಅವ್ನು ನಿಂಕೋನ ಅಲ್ಲಿ ಅಲ್ಲಿ ಬರೋಣ. ಬೇಡ ಬೇಡ ಬೇಡ.
ಮಾದೇವ ದೇವರಿದ್ದಂಗೆ. ಮಾದೇವ ಮಾದೇವ ಸರಿ ಬಾ ಮಾದೇವ.
ಹಾಯ್ ಹಲೋ Namaskaara Boss, YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಚಿಕ್ಕಮಗಳೂರು ಬಂದಿದ್ದೀವಿ. ನಿಮಗೆ ಮೊದಲನೇ ವಿಡಿಯೋ ತೋರಿಸಿದ ಪ್ರಕಾರ ಕಲ್ಲತ್ತಳ್ಳಿ ಫಾಲ್ಸು ಮತ್ತೀಗ ಕೆಮ್ಮಣ್ಣುಗುಂಡಿ ತೋರಿಸಿದ್ವಿ. ಈಗ ನೆಕ್ಸ್ಟ್ ಹೋಗ್ತಾ ಇದೀವಿ ಬಾಬಾ ಬುಡನ್ಗಿರಿಗೆ. ನಿಮ್ಗೆ ನೆಕ್ಸ್ಟ್ ಬಾಬಾ ಬುಡನ್ಗಿರಿ ಸಿಗ್ತೀನಿ. Okay bye.
ವಿಶಾಲವಾದ ಹೃದಯಕ್ಕಿಂತ ಗುಡಿಯು ಎಲ್ಲಿದೆ?
ವಿಶಾಲವಾದ ಹೃದಯಕ್ಕಿಂತ ಗುಡಿಯು ಎಲ್ಲಿದೆ? ವಿಶಾಲವಾದ ಹೃದಯಕ್ಕಿಂತ ಗುಡಿಯು ಎಲ್ಲಿದೆ? ಪ್ರೀತಿಯ ತೋರಿಸು ಮನುಜ ಬಿಟ್ಟು ದೈವವು ಬೇರೆಲ್ಲಿದೆ? ವಿಶಾಲವಾದ ಹೃದಯಕ್ಕಿಂತ ಗುಡಿಯು ಎಲ್ಲಿದೆ?
ನೀನು ನಾನೆಂಬ ಭೇದವಿಲ್ಲ, ಭೂಮಿಯು ಸ್ವರ್ಗವಂತೆ.
ನೀನು ನಾನೆಂಬ ಭೇದವಿಲ್ಲ, ಭೂಮಿಯು ಸ್ವರ್ಗವಂತೆ.
ಕರುಣೆಯು ವಾತ್ಸಲ್ಯ ಸೌಜನ್ಯವು ಲೋಕಕ್ಕೆ ಜೀವವಂತೆ. ವಿಶಾಲವಾದ ಹೃದಯಕ್ಕಿಂತ ಗುಡಿಯು ಎಲ್ಲಿದೆ? ವಿಶಾಲವಾದ ಹೃದಯಕ್ಕಿಂತ.
ಸೊ ಗಾಯ್ಸ್, ಇವತ್ತು ಚಿಕ್ಕಮಂಗ್ಳೂರಲ್ಲಿ ಒಂದಿನ ಫುಲ್ ಕಂಪ್ಲೀಟ್ ಮಾಡಿದ್ವಿ. ಸೊ ಇವತ್ತು ಬಾಬಾ ಬುಡನ್ಗಿರಿಗೆ ಎಂಡ್ ಆಯ್ತು ನಮ್ಮ ಟ್ರಿಪ್ಪು. ನಮ್ಮ ಟಿ ಟಿ ಇಲ್ಲೇ ಇದೆ. ನೀವು ನೋಡ್ತಾ ಇರ್ಬೋದು ಮಂಜು ಯಾವ ಥರ ಇದೆ ಅಂತ. ಇವತ್ತು ಬಂದ್ಬಿಟ್ಟು ಡೇಟು ಸಿಕ್ಸ್ ಸೆವೆನ್
ಹೌದು.
ಸೆವೆನ್ ಇವತ್ತು. ಸೊ ಅಟ್ ಪ್ರೆಸೆಂಟ್ಲಿ ಇವತ್ತಿರೋದು.
ಮೇಲೆ ನಿಂತ್ಕೊಳ್ಳೋದು ಏನು ಅಂತ ಕೇಳ್ತಾರಲ್ಲ ನಿಮಗೆ, ಅದನ್ನ ಇದನ್ನೇ ಇದನ್ನೇ ಅಂತಾರೆ. ಈಗ ವೆದರ್ ಇದೆ ಅಂದ್ರೆ ಕಿಲೋಮೀಟರ್ ದೂರ ಹೋದ್ರೆ ಯಾರು ಯಾರು ಕಾಣಿಸಲ್ಲ. So at presently Chikkamagaluru first end ಮಾಡ್ತಾ ಇರೋದು ಬಾಬಾ ಬುಡನ್ಗಿರಿಗೆ.
Baba Budangiri. S,
ಮಾತ್ರ ಚೆನ್ನಾಗಿದೆ, ಬನ್ನಿ. ಇಲ್ಲಿ ಬಾ ಜಾಗ ಇದೆ. ಸೊ ನಿಮ್ ಬಾಬಾ ಬುಡನ್ಗಿರಿಗೆ ಬಂತು ಅಂದ್ರೆ ಸೊ ಇಲ್ಲಿಂದ ನಿಯರೆಸ್ಟ್ ಯಾವ್ಯಾವ ಪ್ಲೇಸ್ ನ ಕವರ್ ಮಾಡ್ಬೋದು ಅಂತ ಫಸ್ಟು ಮಾಣಿಕ್ಯ ಧಾಮ ಅಂತ ಒಂದಿದೆ, ಇಲ್ಲಿಂದ ತ್ರೀ ಕಿಲೋಮೀಟರ್ಸ್ ಇದೆ. ಸೀತಾಳಯ್ಯನ ಗಿರಿ ಟ್ವೆಂಟಿ ಒನ್ ಇದೆ, ಮುಳ್ಳಂಗಿರಿ ಇಪ್ಪತ್ಮೂರು ಕಿಲೋಮೀಟ್ರು, ಕೆಮ್ಮಣ್ಣುಗುಂಡಿ ಮೂವತ್ತೆರಡು, ಹೆಬ್ಬೆ ಫಾಲ್ಸು ನಲ್ವತ್ತು ಕಿಲೋಮೀಟ್ರು, ಕಲ್ಲತ್ತಿ ಫಾಲ್ಸು ಹೋಗ್ಬಿಟ್ಟಿದೆ ಎಷ್ಟು ಅಂತ ಗೊತ್ತಿಲ್ಲ. ಸೊ ಮುತ್ತೋಡಿ ಒಂದಿದೆ.
ಮುತ್ತೋಡಿ ಅಂದ್ಬಿಟ್ಟು ಅರವತ್ತೊಂದು ಕಿಲೋಮೀಟರ್ ಇದೆ,
ನೀವು ದತ್ತಾತ್ರೇಯ ಪೀಠಕ್ಕೆ ಬಂತು ಅಂದ್ರೆ ನೀವು ಸೊ ಆಲ್ಮೋಸ್ಟ್ ಇಷ್ಟು ಪ್ಲೇಸ್ಗಳನ್ನು ನೀವು ನಿಯರೆಸ್ಟ್ ಒಂದು ಸಿಕ್ಸ್ಟಿ ಕಿಲೋಮೀಟರ್ಸ್ ರೇಡಿಯಸ್ ಅಲ್ಲಿ ಕವರ್ ಮಾಡ್ಕೋಬೋದು.
ಕವರ್ ಮಾಡ್ಬೋದು.
ಮಂಗಳೂರು ಡೇ ಟೂ ಇವತ್ತು. ಸೊ ಕೊನೆಗೆ ಬಂದ್ವಿ, ನಮ್ಮ ಹುಡುಗರೆಲ್ಲ ರೆಡಿ ಆಗ್ಬಿಟ್ಟು ಬರ್ತಾವ್ರೆ. ಆ ಫುಲ್ ಎಲ್ಲ ರೆಡಿ ಆಗಿ full. So Chikkamagaluru day two ಇವತ್ತು. ಸೊ ಎಲ್ಲ ಹುಡುಗರು ರೆಡಿ ಆಗಿ ಫುಡ್ ಪ್ಯಾಲೇಸ್ ನಾಷ್ಟಕ್ಕೆ ಬಂದಿದ್ದೀವಿ.
ಮಗ ಮಳೆ ಬರ್ತಿದ್ಯಲ್ಲ.
ನಮ್ಗೆ ಹೆಂಗಲ್ಲ ಇಲ್ಲಿ ನಾಷ್ಟ ಮಾಡ್ದೆ ನೋಡ್ರಿ, ನಾಷ್ಟ ಮಾಡ್ದೆ ಹೇಳ್ದೆ ಕೇಳ್ದೆ ನಾಷ್ಟ ಮಾಡ್ತಾವ್ರು ನಮ್ಗೆ.
ನಮ್ ಗ್ಯಾಂಗ್ ಎಲ್ಲ ನಾಷ್ಟ ಮಾಡ್ತಾ ಇದ್ದೀವಿ.
ಅದೇ ಕಾರ್ಡ್ ಎಲ್ಲಿಟ್ಟಿದ್ರೆ ನಿಮ್ದು ಕಾರ್ಡ್ ಕೊಡು.
ಕಾರ್ಡು ಕೇಳ್ದವ್ರೆ ಕಾರ್ಡು.
ಮಧುರ ಏನಿದು? ಮಧುರ ಹೇಳಿ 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 ಮಧುರ, ಇಲ್ಲಿ ಹೇಳಿ.
ಇರಿ,
ಏ ಕೊಡ್ಬೇಕಂತ ಕಾರ್ಡ್ ಕಾರ್ಡ್
ಭೂಷಿತ ಮಸಾಲೆ ದೋಸೆ,
ಅದೇ ಕಾರ್ಡ್
ಭೂಷಿತ ಮಸಾಲೆ ದೋಸೆ ಎಂದೆ.
ಹಾ ರೂಮ್ ಲಾಕ್ ಹಾಕಿಲ್ವಾ?
ಕೊಟ್ರು ಬರ್ತಾರೆ ಕೊಡ್ತಾರೆ. ಇಲ್ಲ ನಾವು ತಂದಿದ್ದೀವಿ ನಿಮ್.
Mangaluru day two. So first place ಬಂದ್ಬಿಟ್ಟು ಬೇಲೂರು ಬಂದಿದ್ದೀವಿ. ಸೊ ಎಲ್ಲರೂ ನೋಡ್ತಾ ಇರ್ಬೋದು, ನೋಡೋಣ ಇದೇನೇ ಕವರ್ ಆಗುತ್ತೆ, ಕವರ್ ಮಾಡೋಣ.
ಸರ್ ಯಾವುದು ಕನ್ನಡ, ಹಿಂದಿ? ಕನ್ನಡ ಕನ್ನಡ.
ಕನ್ನಡ ಅಣ್ಣ.
Excuse me music.
ಕೈಯಲ್ಲಿ ಪಾಸ್ಬೇಕನಲ್ವಾ?
ಎಲ್ಲ ಬೆಲ್ಲ ಇಲ್ಲ ಸರ್, ಲೈಟಾಗಿ ಲೈಟಾಗಿ ಸರ್.
ಕೊರ ಕೊರ.
ಸರ್ ನೋಡಿ, ಇದು ನೋಡಿ ಹೀಗೆ ಸ್ಮೂತಾಗಿ.
ಇರೇ ಕುಳ್ಳ ಬರ್ತಾನೆ. ಟೈಟ್ ಟೈಟ್ ಇರ್ಲಿ.
ಹಾ ಸರ್, ಸಾಂಗ್ ಬೇಕಂದ್ರೆ ಈ ಕಡೆ ಇದು, ಈ ಕಡೆ ಇದು.
ಹಾ
ಇದು ನೋಡಿ ಒಂದ್ಸತಿ ಸರ್. ಸರ್ ಬೆಳ್ಳಿಡ್ಬೇಡಿ.
ಒಂದು ಎರಡು ಮೂರು ನಾಲ್ಕು ಐದು.
ಯಾವ ಸಾಂಗ್ ತುಂಬಾ ನೋಡ್ಬೇಡಿ, ಇಲ್ಲಿ ಇಟ್ಕೊಳ್ಳಿ ಸರ್.
ಹಿಡ್ಕೋ.
ಹಾ, ಸೇಮ್ ಪಿಚ್ಚು, ಸೇಮ್ ಸಂಖ್ಯೆ, ನಂಬರ್ ಎಲ್ಲ ಸೇಮ್.
ಅದು ಬೇರೆ ಬೇರೆ
ಎತ್ತಿಟ್ಬೇಡ ಹಂಗೆ, ಇದನ್ನ ಇದು ಮಾಡಿ ಬೆನ್ ಮಾಡು.
ಕಂಟಿನ್ಯೂ ಮಾಡ್ಬೇಕಾ?
ಹಾ, ಹಂಗೆ.
ನೋಡಿ
ತುಂಬಾ ನೋಡ್ರಿ ಲವ್
ಸರ್, ಬೇರೆ ಹಾಡು ಕೆಂಚಾಲೋ ಮಂಚಾಲೋ ಎರಡು ಒಂದು.
ಎರಡು ಒಂದು.
ಹಾ ಆಯ್ತು. ತಂತಿ ಮೇಲೆ ಬೆಳ್ಳಿಡ್ಬೋದು ಸರ್.
ಯಾವ್ದು ಇಡ್ಲೇಬಾರ್ದಾ?
ನೀನ್ ಬೆಳ್ಳಿಡ ನನಗೆ ನೀವು ನೀವು ಇಡಲ್ಲ.
ನೀವು ಯಾವ ತಂತಿ ಮೇಲೆ ಪ್ಲೇ ಮಾಡ್ತೀರಾ ಆ ತಂತಿ ಮೇಲೆ ಬೆಳ್ಳು ನೋಡಿ.
ಇಳಿಬೇಕನ್ಸುತ್ತೆ ಬರಬಾ.
ಇಲ್ಲ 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 ಇಲ್ಲ, ನಿಮಿಷ ತಗೊಳ್ಳೋದಿರ. ಹಾ, ತಗೊಳ್ಳ ಈಗ.
ಬಂದ್ರ ಏನೋ ಮಾಡ್ತೀರಾ ಮನೆ ಕೂತ್ಕೊಂಡು? ಬಂದ್ರ ಯಾಕೆ ನೋಡ್ ಬಂದ್ರ, ಟೇಷನ್ ನೋಡ್ ಬಂದ್ರ, ಯಾವ್ದಾರು ತೋರ್ತೀರ ನೀನು?
ಬರ ಬರ ಕಡ್ ಬರ, ಎಕ್ಸ್ಟೆಂಡ್ ಬರ ನೋಡ್ರ.
ಎಷ್ಟು ವರ್ಷ ಆಯ್ತು ಕರ್ಕೊಂಬಂದೆ? ಬಂದ್ರ ಕೂತ್ಕೊಂಡ್ ಮನೆ ನೋಡ್ಕೊಂಡ್ರಿ. ಮನೇಲಿ ಇದ್ರೆ ಏನ್ ಮಾಡ್ತೀರಾ? ಮನೆ ಟೈಮ್ ಬಂದ್ರ ಎಷ್ಟೆಟ್ ನೋಡ್ರ, ಬಂದ್ರ ಇಂಥ ವಾತಾವರಣ ನೋಡಿ ಹೆಂಗೈತೆ. ಬಂದ್ರ ಏನ್ರ ಮಾಡ್ತೀರಾ? ನೋಡಕ್ಕೆ ಟಿ ಎಸ್ಟೇಟ್ ನೋಡ, ಏನೋ ಮಾಡ್ತೀರಾ? ಬಂದ್ರಲ್ಲೇ ಬಂದ್ರ ಮಳೆ ಬರಂಗ ಆಯ್ತು ನೋಡ್ರ. ನೋಡ ಎಂತ ನೋಡ, ನೋಡ
ಸೆಕೆಂಡ್ ಪ್ಲೇಸ್ ಬಂದ್ಬಿಟ್ಟು ದೊಡ್ಡ ಮನೆ ಟೀ ಎಸ್ಟೇಟು. ಏಯ್ ಬರ್ರ ಲೇ ಬರ.
ಬಂದ್ರ ಏನೋ ಮಾಡ್ತೀರಾ ಮನೇಲಿ ಕೂತ್ಕೊಂಡು? ಫ್ರೆಂಡ್ಸ್ ಜೊತೆ ಬಂದ್ರ ಎಂಜಾಯ್ ಮಾಡ್ರು, ದುಡ್ಡು ಖರ್ಚು ಮಾಡ್ರು, ಬರೀ ದುಡ್ಡು ದುಡ್ಡು ಮನೇಲಿ ಇಟ್ಕೊಂಡ್ರು.
ಫುಲ್ ಖುಷಿ ಲೇ.
ನಾ ನಿಮ್ಮ ಅಮ್ಮಿ ಅಣ್ಣ.
ಬಂದ್ರ ನೋಡ್ರಿ, ಬಂದ್ರ ಪ್ರಕೃತಿ ನೋಡಿ, ಬಂದ್ರ ನೋಡ್ರ, ಎಷ್ಟೇ ನೋಡ್ರ, ಟಿ ಎಸ್ಟೇಟ್ ನೋಡ್ರ, ಏನೋ ಮಾಡ್ತೀರಾ ಮನೇಲಿ ಕೂತ್ಕೊಂಡು? ಬಂದ್ರ ಖರ್ಚು ಮಾಡ್ರು ದುಡ್ಡು, ದುಡ್ಡು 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 ಮನೇಲಿ ಇರ್ತಾರಲ್ಲ. ಬಂದ್ರ ಏನಕ್ಕೆ ಕಟ್ಟಿದಾರೆ ಬುದ್ಧಿನ? ಬಂದ್ರ ನೋಡ್ರ, ನೋಡ ಎಷ್ಟು ಅಂತ ಪ್ರಕೃತಿ ನೋಡ್ರ. ನಮ್ ಸ್ನೇಹಿತಗಳು ಇವ್ರು ನೋಡ, ಪ್ರತಾಪ ಕಣ ಇವ್ರು. ಬಾರ ನೀನು ಬಾರ ಶ್ರೀಕಾಂತ್, ಬಾರ ಬೇಗ. ಏನ ಮಾಡ್ತಿರ್ತೀರಾ ಮನೆ ಕೂತ್ಕೊಂಡು? ಬಂದ್ರು ನೋಡ, ಖರ್ಚು ಮಾಡ್ರು ದುಡ್ಡೆಲ್ಲ
ಹಾ ಲೇ ಬರ್ರ.
ಏ ಏನ್ ಮಾಡ್ತಾ ಇದೀರಾ?
ಮಾಡ, ಸೈಡ್ ಸೈಡಿಂಗ್ ಮಾಡು.
ಇನ್ನೊಂದ್ಸಲ ಮಾಡಿ, ಇನ್ನೊಂದ್ಸಲ ಮಾಡು. ತೊಂದರೆ ನೋಡ್ಕೊಂಡೆ.
ಅಂತ.
ಆಗುತ್ತೆ.
ಆ ಕುಳ್ಳು.
ಕರಿಯೋ ಕುಳ್ಳ ಹೇಳೋ.
ಶಂಕರ ಕರೀತಾವನೆ.
ಏನ್ ಶಂಕರ? ಕುಳ್ಳ ರಂಗ ಎಲ್ಲೋದ್ನು? ರಂಗ ಇಲ್ಲೇ ಅವನೇ. ರಂಗ
ಏನೋ ಕುಳ್ಳ
ಶಂಕರ ಕರಿತಾವ್ ನೋಡು, ಕೇಳ್ ನೋಡು.
ಏನಂತೆ? ಏನೋ ಶಂಕರ?
ಏ ಅವ್ನ್ ಪ್ರತಾಪ ಎಲ್ಲೋದ್ನು?
ಪ್ರತಾಪ ಇಲ್ಲ ಅವನೇ ಕಣೋ.
ಓ ಇಲ್ಲ
ಬಂದ್ರಲ್ಲ ಟಿ ಎಸ್ಟೇಟ್ ನೋಡೋಣ.
ಏ
ಬಾರೋ ಶಂಕರ, ಬಾರೋ ಬೇಗ ಬಂದ್ರ, ಬೇಗ ಬಂದ್ರ.
ಜಾರತೆ ಹುಷಾರ ಬರ್ರೋ ಬರ್ರೋ ನೋಡ್ ಬರ್ರೋ, ಮಲ್ಲೆ ಏನ್ ಮಾಡ್ತೀರ ಬರ್ರೋ ನೋಡ್
ಬಂದ್ರಿ ನೋಡ್ರಿ ಹೆಂಗೆ ನೋಡ್ಕೊಂಡ್ರಿ ಬಂದ್ರ.
ಬರ್ತಾ ಇದೀನಿ ಕಣೋ, ಬಂದೆ ಬಂದೆ.
ಬರ್ರೋ, ಇಲ್ಲಿ ಬಾರ ಜಾಗ.
ಬಾರೋ ಬೇಗ. ಏನೋ ಮಾಡ್ತೀವಿ ಬಾರೋ.
ಬೋಳಿ ಮಕ್ಕಳ ನಂದು ಬಂದಿರ ಯಾವುದೂ ಸಿಕ್ಕಿಲ್ಲ ಅಂತ ಬೋಳಿ. ಬಾ ಶೆಡ್ಗೆ ಹೋಗೋಣ ಬಾ, ಕುಂಟೆಬಿಲ್ಲೆ ಆಡೋಣ ಬಾ ಬಾ.
ಟೀ ಎಸ್ಟೇಟ್ ಬಂದ್ವಿ. ಇಲ್ಲಿ ಟೀ ಎಸ್ಟೇಟು ಇವತ್ತು ರಜಾ, ಸೊ ರಜಾ ಇದ್ರೆ ಬಿಡ್ತಾರಲ್ಲ ನಿಮ್ಮನ್ನ ನೋಡೋದಕ್ಕೆ. ಸೊ ಬಂದಮೇಲೆ ಇಲ್ಲಿ ಎಂಟ್ರೆನ್ಸಲ್ಲಿ ನಿಮ್ಗೊಂದು ಆಫೀಸ್ ಇದೆ. ಆಫೀಸಲ್ಲಿ ಟೀನ ಕೊಡ್ತಾರೆ ನಿಮಗೆ. ಸೊ ನಮ್ಮ ಹುಡುಗರೆಲ್ಲ ಶಾಪಿಂಗ್ ಮಾಡ್ಕೊ ಶೀ ಮಾಡ ಶಾಪಿಂಗ್ ಮಾಡ್ಕೊಂಡು ಶಾಪಿಂಗ್ ಮಾಡ್ಕೊಂಡು ಬರ್ತಾರೆಲ್ಲ, ಆಯ್ತಾ? ಒಳ್ಳೆ ಶಾಪಿಂಗ್ ಮಾಡ್ಕೊಂಡು ಹೋಗ್ತಾರೆಲ್ಲ. ಅರ್ಧ ಕೆ ಜಿ ತಗೊಂಡ, ಎಷ್ಟು ಅರ್ಧ ಕೆ ಜಿ ಅಂತ ಕೇಳ. ಅಲ್ಲ, ಎಮ್ ಆರ್ ಪಿ ಹಾಕ್ತಾರೆ. ಏ ಅರ್ಧ ಕೆ ಜಿ ತಗೊಂಡಾರ ಶಂಕರ? ಏ ನೋಟ್ ಎಣಿಸ್ತಾನಲ್ಲ ಶಂಕರ.
ಹಾಕು ಅರ್ಧ ಕೆಜಿ ಅಷ್ಟೇ.
Hello guys, Namaskaara Boss, welcome to Namaskaara Boss YouTube channel. So ಇವತ್ತು ದೇವ್ರ ಮನೇಲಿ ಎಂಡ್ ಮಾಡ್ತಾಯಿದ್ವಿ ಚಿಕ್ಕಮಗಳೂರು ಸೆಕೆಂಡ್ ಸೆಕೆಂಡ್ ಡೇನ. ಸೊ ಚಿಕ್ಕಮಗಳೂರು ಈ ಟೈಮಲ್ಲಿ, ಜುಲೈ ಟೈಮಲ್ಲಿ ಇಷ್ಟು ಚೆನ್ನಾಗಿದೆ ಅಂತ ಗೊತ್ತಿರಲಿಲ್ಲ. ಸೊ ಎಂಡ್ ಆಗಿದೆ. ಸೊ ಬರಂಗಿರೋರೆಲ್ಲ ಯಾರಾದರೆ ಬಂದು ವಿಸಿಟ್ ಮಾಡಿ. So most of the places cover ಮಾಡ್ಕೋಬೋದು. ಸೊ ಹೇಳ್ತಾ ಈ ಪ್ಲೇಸ್ನ ಎಂಜಾಯ್ ಮಾಡಿ, ಹಾಳು ಮಾಡೋಕೆ ಹೋಗ್ಬೇಡಿ ಯಾರೂ. ಸೊ ಎಂಜಾಯ್ ಮಾಡೋದಕ್ಕೆ ತುಂಬ ಚೆನ್ನಾಗಿದೆ, ಬಟ್ ಪ್ಲಾಸ್ಟಿಕ್ಕು ಏನೋ ಹಾಕಿ ಹಾಳು ಮಾಡಬೇಡಿ. ಒಂದು ಹೆವನ್ನ ನೋಡ್ದಂಗೆ ಅನಿಸುತ್ತೆ. ಸೊ ಎಸ್ ಗೈಸ್, ನೋಡೋಣ ಇನ್ನೇನಾದರೂ ಕವರ್ ಮಾಡೋಕ್ಕಾಗುತ್ತಾ, ಕವರ್ ಮಾಡಿಕೊಂಡು so back to Bengaluru. Hello guys, ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇದೇ ಥರ ವಿಡಿಯೋಗಳಿಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ. ಸೊ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ನನಗೂ ಕೂಡ ಒಂದು ಸಪೋರ್ಟ್ ಆಗುತ್ತೆ. ಸೊ.